ಎಲ್ಲ ಪುರಾಣಗಳು 8 ದಿನ, 9 ದಿನ, 5 ದಿನ, 11 ದಿನ, 21 ದಿನದಾಗ ಮುಗಿಸ್ತೀವಿ. ಆದ್ರೆ ಬಸವ ಪುರಾಣ ಅಂತಕ್ಕಂಥದ್ದು ಬಂದಾಗ ಎಲ್ಲ ಹಿರಿಯರ ಬಾಯಿಂದ ಬರ್ತಕ್ಕಂಥದ್ದು ಬಸವ ಪುರಾಣ ಬಹಳ ದೊಡ್ಡದು. ಅದು 8 ದಿನ, 9 ದಿನ, 11 ದಿನ, 21 ದಿನದಲ್ಲಿ ಮುಗಿತಕ್ಕಂಥದ್ದಲ್ಲ. ಆ ಬಸವ ತಂದೆಯ ಪುರಾಣ ಕನಿಷ್ಠ ಕನಿಷ್ಠ ಅಂತಂದ್ರೆ ಒಂದು ತಿಂಗಳವರೆಗೆ ನಡಿಬೇಕು. ಅಂದಾಗ ಮಾತ್ರ ಅದರ ಬಗ್ಗೆ ಸ್ವಲ್ಪ ಆದರೂ ನಮಗೆ ಒಳ್ಳೆ ಒಂದು ತಿಳುವಳಿಕೆ ಬರ್ತದೆ, ಅರ್ಥ ಆಗ್ತದೆ ಅಂತಕ್ಕಂಥ ಮಾತನ್ನ ನಾವೆಲ್ಲರೂ ಕೂಡ ಮಾತಾಡ್ತೀವಿ. ಹಾಗೆ ಬಸವೇಶ್ವರರ ಬಗ್ಗೆ ಅವರ ವಿಚಾರಗಳು, ಅವರ ಚಿಂತನೆಗಳು, ಜೊತೆಗೆ ಬಸವಣ್ಣನವರ ದಿವ್ಯವಾಗಿರ್ತಕ್ಕಂಥ ಜೀವನ ದರ್ಶನ, ಅದು ನಾವು ಎಷ್ಟು ಹೇಳಿದ್ರು ಕೂಡ ಕಮ್ಮಿನೇ ರೀ. ಅದಕ್ಕೆ ಒಬ್ಬ ಸಂಸ್ಕೃತ ಪಂಡಿತ ಬಹಳ ಚೆನ್ನಾಗಿ ಹೇಳಿದಾನೆ. ಏನಪ್ಪಾ ಅಂತಂದ್ರೆ, ಅಸಿತಗಿರಿ ಸಮಂ ಸ್ಯಾತ್ ಕಜ್ಜಲಂ ಸಿಂಧು ಪಾತ್ರೆ ಸುರತರುವರ ಶಾಖಾ ಲೇಖನಿ ಪತ್ರಂ ಉರ್ವಿಂ ಲಿಖತಿ ಯದಿ ಗೃಹೀತ್ವಾ ಶಾರದಾ ಸರ್ವಕಾಲಂ ತದಪಿ ತವ ಗುಣಾನಾಂ ಈಶಂ ಪಾರಂ ನಯಾತಿ. ಇದರ ಅರ್ಥ ಏನಪ್ಪಾ ಅಂತ ಕೇಳಿಕೊಂಡಾಗ, ಭೂಮಂಡಲವೇ ಹಾಳೆಯನ್ನಾಗಿ ಮಾಡಿಕೊಂಡು, ಸಪ್ತ ಸಮುದ್ರಗಳ ನೀರನ್ನೇ ಮಸಿಯನ್ನಾಗಿ ಮಾಡಿಕೊಂಡು, ಕಾಮಧೇನು ಕಲ್ಪವೃಕ್ಷಗಳೇ ಲೆಕ್ಕಣಿಕೆಯನ್ನಾಗಿ ಮಾಡಿಕೊಂಡು, ಸಾಕ್ಷಾತ್ ವಿದ್ಯಾಧಿ ದೇವತೆಯಾಗಿರ್ತಕ್ಕಂಥ ಶಾರದಾ ಮಾತೆ, ಸರಸ್ವತಿ ಮಾತೆನೇ ಕುಂತು ಬಸವಣ್ಣನ ಚರಿತ್ರೆ ಬರೆದ್ರೆ ಆ ಸರಸ್ವತಿ ಮಾತೆನೇ ಸೋತ್ ಹೋಗ್ತಾಳೆ ವಿನಃ ಆ ಚರಿತ್ರೆ ಮುಗಿಯುವುದಿಲ್ಲ ಅಂತಕ್ಕಂಥ ವಿಚಾರವನ್ನ ಅನುಭಾವಿಗಳು ಹೇಳ್ಕೊಂಡು ಬರ್ತಾ ಇದ್ದಾರೆ. ಆ ನಿಟ್ಟಿನೊಳಗ ಇವತ್ತಿನ ದಿವಸ ನಾವೆಲ್ಲರೂ ಆ ಬಸವ ತಂದೆ ಇವತ್ತ ಅವರನ್ನ ಮಹಾಮಾನವತವಾದಿ ಅಷ್ಟೇ ಅಲ್ಲ, ಜಗಜ್ಯೋತಿ ಅಷ್ಟೇ ಅಲ್ಲ, ಅವರು ಜಗದ್ಗುರುಗಳು ಕೂಡ ಹೌದು. ಯಾಕೆ ಅಂತ ಕೇಳಿಕೊಂಡಾಗ, ಯಾರನ್ನ ಜಗದ್ಗುರುಗಳು ಅಂತ ಅಂತಾರೆ ಅಂತಂತಂದ್ರೆ, ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ, ಜಾಗದ ಗುರುಗಳೇ ಬಹಳ ಜನ ಆಗಿದ್ದಾರೆ. ಯಾರಲ್ಲಿ ಆಸ್ತಿ ಅಂತಸ್ತು, ಯಾರಲ್ಲಿ ಆಡಂಬರ ಇರ್ತದೆ, ಅವರು ಎಷ್ಟೋ ಶ್ರೀಗಳನ್ನು ಬರ್ಕೋತಾರೆ, ಏನೇನೋ ಬರ್ಕೋತಾರೆ. ಆದ್ರೆ ನಿಜವಾಗಿರ್ತಕ್ಕಂಥ ಜಗದ್ಗುರು ಅಂತಕ್ಕಂಥ ಈ ಶಬ್ದದ ಅರ್ಥ ಏನಪ್ಪಾ ಅಂತಂದ್ರ, ಜಗತ್ತಿನ ಜ್ಞಾನವನ್ನ ತಿಳ್ಕೊಂಡಿರ್ತಕ್ಕಂಥವ್ರು, ಜಗತ್ತಿನ ಸಕಲ ಜೀವರಾಶಿಗಳಲ್ಲಿ ಒಂದು ಪ್ರೀತಿಯನ್ನ, ಒಂದು ಮಮತೆ, ಕರುಣೆಯನ್ನ ಇಟ್ಟಿರ್ತಕ್ಕಂಥವ್ರು, ಜೊತೆಗೆ ಜಗತ್ತಿಗೆ ಯಾರು ಇಡೀ ಸಮಾನವಾಗಿರ್ತಕ್ಕಂಥ ಸಂದೇಶವನ್ನ ಕೊಡ್ತಾರಲ್ಲ, ಅವರೇ ನಿಜವಾಗಿರ್ತಕ್ಕಂಥ ಜಗದ್ಗುರುಗಳು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಅಂತ ಗುರುವಿನ ಗುರು, ಪರಮ ಗುರು, ಜಗದ್ಗುರು, ಆ ಜಗತ್ ಜ್ಯೋತಿಯಾಗಿರ್ತಕ್ಕಂಥ ಬಸವೇಶ್ವರರ ಬಗ್ಗೆ ನಾವೆಷ್ಟು ಮಾತಾಡಿದ್ರು ಕೂಡ ಕಮ್ಮಿನೇ ಅಂತಕ್ಕಂಥ ವಿಚಾರವನ್ನ ತಿಳಿಸುತ್ತಾ, ಇವತ್ತ ನಿಜಕ್ಕೂ ಕೂಡ ಈ ಬಸವ ಜಯಂತಿಯ ಕಾರ್ಯಕ್ರಮ ಇದು ಅರ್ಥಪೂರ್ಣವಾಗಿ ಆಗಬೇಕು ಅಂತಂದ್ರೆ, ಆಗಲೇ ಹೇಳಿದ ಹಾಗೆ ಬಸವಾದಿ ಶಿವಶರಣರ ಆ ವಚನಗಳನ್ನ, ನಾವೆಲ್ಲ ಅರ್ಥ ಮಾಡಿಕೊಂಡು ಅನುಸರಿಸಿಕೊಂಡು ಅದನ್ನ ಆಚರಿಸಿಕೊಂಡಾಗ ಮಾತ್ರ ನಿಜಕ್ಕೂ ಕೂಡ ಈ ಒಂದು ಜಯಂತಿಯನ್ನ ಆಚರಣೆ ಮಾಡಿದ್ದಕ್ಕೂ ಸಾರ್ಥಕ ಆಗ್ತದೆ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ತಿಳಿಸುತ್ತಾ, ನಾವು ಏನೋ ಬಹಳ ವಚನಗಳು ಓದೋದು ಬೇಡ, ಬಹಳ ವಚನಗಳು ತಿಳ್ಕೊಳ್ಳೋದು ಬೇಡ, ನಾವೆಲ್ಲರೂ ಒಳ್ಳೆ ನಾಗರಿಕರಾಗಬೇಕು. ಆ ಮನುಷ್ಯನಲ್ಲಿ ಮನುಷ್ಯತ್ವ ಅಂತಕ್ಕಂಥದ್ದು ಬರಬೇಕು, ಮಹಾಮಾನವರಾಗಬೇಕು ಅಂತಂದ್ರ ಬಸವಣ್ಣನವರ ಹೇಳಿರ್ತಕ್ಕಂಥ ವಚನಗಳಲ್ಲಿ ಮಹಾಮೀರು ವಚನ ಆಗಿರ್ತಕ್ಕಂಥ ಬಸವಣ್ಣನವರ ಸಪ್ತ ಸೂತ್ರಗಳು ಅಂತ ಹೇಳಿ ಏನು ಕರಿತೀವಲ್ಲ, ಅದು ಒಂದು ವಚನ ನಾವು ಅರ್ಥ ಮಾಡಿಕೊಂಡು ಬದುಕನ್ನ ಮಾಡಿದ್ದೆ ಆದ್ರೆ ನಾವು ನಿಜಕ್ಕೂ ಕೂಡ ಮಾನವರು ಮಹಾಮಾನವರಾಗಲಿಕ್ಕೆ ಸಾಧ್ಯ ಇದೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇನ ಅದವಲ್ಲ ಇವು ಸಪ್ತ ಸೂತ್ರಗಳು. ಇವೆಲ್ಲವನ್ನ ಅರ್ಥ ಮಾಡಿಕೊಂಡು ತಿಳ್ಕೊಂಡು ನಾವು ನಡೆದದ್ದೇ ಆದರೆ ನಿಜಕ್ಕೂ ಕೂಡ ಈ ಬಸವ ಜಯಂತಿ ಆಚರಣೆ ಮಾಡೋಕ್ಕೂ ಸಾರ್ಥಕ ಆಗ್ತದೆ. ಜೊತೆಗೆ ನಮ್ಮ ಬದುಕು ಕೂಡ ಇವತ್ತ ಈ ಸಮಾಜದಲ್ಲಿ ಒಂದು ಮಾದರಿಯ ಬದುಕಾಗ್ತದೆ. ಮಾದರಿಯ ವ್ಯಕ್ತಿಗಳಾಗಲಿಕ್ಕೆ ಈ ವಚನ ನಮಗೆ ಸಾಥ್ ಕೊಡ್ತದೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮನ್ನ ಕರೆಸಿ ಬಹಳ ಪ್ರೀತ್ಯಾದರ ಗೌರವದಿಂದ ಇವತ್ತ ಸನ್ಮಾನವನ್ನ ಮಾಡಿ ಬಸವ ಶ್ರೀ ರಕ್ಷೆಯನ್ನ ನಮಗೆ ನೀಡಿ ನಿಮ್ಮೆಲ್ಲರ ಸಮ್ಮುಖದೊಳಗ ನಾಲ್ಕು ವಿಚಾರಗಳನ್ನ ಹಂಚಿಕೊಳ್ಳಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಸಮಿತಿಯ ಅಧ್ಯಕ್ಷ, ಸದಸ್ಯ, ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಶರಣಾರ್ಥಿಗಳನ್ನ ಹೇಳುತ್ತಾ.